ಈ ಹಳ್ಳಿ ಕಡೆ ಗುರು ಗಾಳಿ, ಒಪ್ಪ ದೇವ್ರೇ, ಹೆಲ್ಮೆಟ್ ಹಾಕಿಲ್ಲ ಅಂದರೆ ಅಷ್ಟೇ, ಕಣ್ಣಿಗೆ ಹೋಗ್ಬಿಡೋದು ಇರೋ ಬರೋ ಧೂಳೆಲ್ಲ. ಇವಾಗ ತಾನೇ ನಾನು ನೋಡಿದ್ರಲ್ಲ ಅಲ್ಲಿ ಸಿಗ್ನಲ್ ಹತ್ರ ಪಾಪ ಒಬ್ಳು ಅಜ್ಜಿ ಬಂದ್ಲು. ನನ್ನ ಹತ್ರ ಕಾಸಿಲ್ಲ, ಗೂಗಲ್ ಪೇಲಿತ್ತು. ಊಟ ತಿಂದ್ರ ಅಂದೆ, ತಿಂದಿಲ್ಲ ಅಂದರು. ಅಜ್ಜಿ ನನ್ನ ಹತ್ರ ಬಿಸ್ಕೆಟ್ ಇದೆ ಕೊಡ್ತೀನಿ ಅಂದೆ. ಬಿಸ್ಕೆಟ ಕಾಸ ಏನಾದರೂ ಕೊಡಪ್ಪ ಅಂದರು. ಬಿಸ್ಕೆಟ್ ಕೊಟ್ಟೆ. ನೀವೇನು ಕೊಟ್ಟರು ನಾನು ತೊಗೊತೀನಿ ದೇವ್ರೆ ಅಂದರು. ಕಣ್ಣಲ್ಲಿ ನೀರು ಬಂದ್ಬಿಡ್ತಾವೆ ಆಗ್ಲೇ. ಯಾಕೆ ಹಿಂಗೆ ನೀವು ರೋಡಲ್ಲಿ ಓಡಾಡೋದು, ಕಾಲಲ್ಲಿ ಚಪ್ಪಲಿ ಇಲ್ಲ, ಏನಾದ್ರು ಕಾಲಿಗೆ ಚುಚ್ಕೊಂಡ್ರೆ ಯಾರು ತೋರಿಸ್ತಾರೆ, ಯಾಕೆ ಏನು ಅಂತ ಕೇಳಿದ್ರೆ, ಮಕ್ಕಳು ಸ್ವಾಮಿ, ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ ಮಾಡಿಸಿ ನೋಡಿ ದೊಡ್ಡವರಾದರು, ಈಗ ಮನೆಯಿಂದ ನೂಕ್ಬಿಟ್ಟಿದ್ದಾರೆ ಅಂದರು. ತುಂಬ ಅಂದರೆ ತುಂಬ ಬೇಜಾರಾಗೋಯ್ತ್ರಿ. ನನ್ನ ಕೈಯಲ್ಲಂತೂ ಕಾಸಿಲ್ಲ. ಅದಕ್ಕೆ ಈಗ ಘಾಟಿ ದೇವಸ್ಥಾನಕ್ಕೆ ಹೋಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ವಾಪಸ್ ಬರಬೇಕಾದ್ರೆ ನೋಡೋಣ, ಚಪ್ಪಲಿ ಅಂಗಡಿ ಇದ್ರೆ ಅಜ್ಜಿಗೆ ಒಂದು ಜೊತೆ ಚಪ್ಪಲಿ ತೊಗೊಳೋಣ. ಊಟ ತಿಂದಿಲ್ವಂತೆ, ಹೋಗ ಹೋಟ್ಲಲ್ಲಿ ಊಟ ಕೇಳಿದ್ರಂತೆ, ಕೊಡು ಊಟ ನಾನು ಆಮೇಲೆ ಕಾಸು ಕೊಡ್ತೀನಿ ಅಂತ. ಕಾಸು ಕೊಟ್ಟರೆ ಊಟ ಕೊಡ್ತೀನಿ ಅಂದ್ರಂತೆ. ಈ ಕಾಲದಲ್ಲಿ ಮಾನವೀಯತೆ ಅನ್ನೋದೇ ಇಲ್ಲ. ಸರಿ ಅಂದ್ಬಿಟ್ಟು ಒಂದು ಪ್ಲೇಟ್ ಇಡ್ಲಿ ಏನಾರು ಕಟ್ಟಿಸ್ಕೊಂಡು, ಚಪ್ಪಲಿ ತಗೊಂಡು, ಒಂದು ವಾಟ್ರ್ ಬಾಟ್ಲಿ ತಗೊಂಡು ನೋಡೋಣ ಬನ್ನಿ ಏನಾಗುತ್ತೋ ನಮ್ಮ ಕಡೆಯಿಂದ ಹೋಗ್ಬೇಕಾದ್ರೆ ಕೊಟ್ಬಿಟ್ಟು ಹೋಗೋಣ. ಅಲ್ಲ ರೀ, ನಾನು ಹೇಳೋದಿಷ್ಟೇ, ಚಿಕ್ಕ ವಯಸ್ಸಿಂದ ಸಾಕಿರ್ತಾರೆ, ಅವ್ರಿಗೆ ಊಟ ಇದೆಯೋ ಇಲ್ವೋ, ನಿಮ್ಮನ್ನು ಸಾಕಿ ನಿಮ್ಮನ್ನು ಮಟ್ಟಿ, ನಿಮ್ಗೆ ಹುಷಾರಿಲ್ಲ ಅಂದರೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿ ನಿಮ್ಮನ್ನು ಓದಿಸಿ ಮಾಡಿ ಮಟ್ಟಿ, ನೀವು ದುಡಿಯೋಕ್ಕೆ ಶುರು ಮಾಡಿದ ತಕ್ಷಣ ಅಪ್ಪ ಅಮ್ಮನ ನೂಕ್ಬಿಡ್ತೀರಲ್ಲ ಮನೆಯಿಂದ. ಏನು ರೀ ನ್ಯಾಯ ಇದು? ಯಾರು ರೀ ಒಪ್ತಾರೆ ಇದನ್ನೆಲ್ಲ? ಒಂದು ಸತಿ ಕಣ್ಣಾಡಿಸ್ ನೋಡ್ರಿ, ಅವ್ರು ಬಾಳ್ ನೋಡ್ರಿ ಹೇಗಿದೆ ಅಂತ. ಅರ್ಧೋಗಿರೋ ಬಟ್ಟೆ ಹಾಕೊಂಡು ಓಡಾಡ್ತಿದ್ದಾರೆ, ಕಾಲಲ್ಲಿ ಚಪ್ಪಲಿ ಇಲ್ಲ, ರೋಡಲ್ಲಿ ಅಲೀತಿದ್ದಾರೆ, ಬೆಳಗ್ಗೆಯಿಂದ ಊಟ ಇಲ್ಲ, ನೀರಿಲ್ಲ, ಎಲ್ಲಿ ಮಲಗ್ತಾರೆ, ಎಲ್ಲಿ ಎದ್ದೊಳ್ತಾರೆ, ಬಾತ್ರೂಮ್ ಎಲ್ಲಿ ಯೂಸ್ ಮಾಡ್ತಾರೆ, ಏನದಕ್ಕೇನೋ ಬೇಡವಾ ಹೈಜೀನು? ಪಾಪ ಏನು ನಡೀತಿದೆ ಅವ್ರ ಬಾಡಿಯಲ್ಲಿ, ಎಷ್ಟು ಸುಸ್ತಾಗಿದ್ದಾರೆ. ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟು ನಿಮ್ಮನ್ನು ಸಾಕ್ಬಿಟ್ಟು ಈಗಲೂ ಕಷ್ಟಪಡು, ನಿನ್ನ ಪಾಡಿಗೆ ನಿನ್ನ ಜೀವನ ಮಾಡ್ಕೊ ಅಂತ ಆಚೆಯಿಂದ ಮನೆಯಿಂದ ಬಿಸಾಕ್ತಿರಲ್ಲ. ನೀವು ಒಂದ್ಸತಿ ನಿಮ್ಮನ್ನು ಯೋಚನೆ ಮಾಡ್ಕೊಳ್ಳಿ, ನಿಮಗೆ ಯೋಗ್ಯತೆ ಇದೆಯಾ, ಮಾನವೀಯತೆ ಇದೆಯಾ, ಏನಿದೆ ಅಂತ ಒಂದೇ ಒಂದ್ಸತಿ ಯೋಚನೆ ಮಾಡಿ ನೀವೇ. ನನಗಂತೂ ಕರಳು ಕಿತ್ತು ಬಂದ್ಬಿಡ್ತು ಕಣ್ರಿ, ನಿಜವಾಗ್ಲೂ ಹೇಳ್ತೀನಿ. ಅದಕ್ಕೆ ದೇವಸ್ಥಾನದ ದರ್ಶನ ಮಾಡ್ಕೊಳೋಣ ಫಸ್ಟು. ಮಾಡಿದಾದ್ಮೇಲೆ ಅಜ್ಜಿಗೆ ಎಲ್ಲರೂ ಹೋಟ್ಲಲ್ಲಿ ಒಂದು 2 ಪ್ಲೇಟ್ ಇಡ್ಲಿ ಕಟ್ಟಿಸ್ಕೊಳೋಣ, ತಿನ್ಕೊತಾರೆ. ಅದಾದಮೇಲೆ ಚಪ್ಪಲಿ ತಗೊಳೋಣ. ಪಾಪ ಬರೀ ಕಾಲಲ್ಲಿ ಓಡಾಡ್ತಿದ್ದಾರೆ, ಅದು ಈ ಬಿಸಿ ಈ ಬಿಸಿಲಲ್ಲಿ ಟಾರ್ ರೋಡ್ ಮೇಲೆ ಏನಾದ್ರು ಅದು ಇದು ಕೈ ಕಾಲಿಗೆ ಸಿಕ್ತು ಅಂದರೆ ಯಾರು ತೋರಿಸ್ತಾರೆ ಹೇಳಿ? ಅವ್ರ ಪರಿಸ್ಥಿತಿ ನೋಡಿದ್ರೇ ಒಂದು ಹೊತ್ತು ಊಟಕ್ಕೆ ಕಷ್ಟ ಪಡ್ತಿದ್ದಾರೆ, ಅದರಲ್ಲಿ ಯಾರು ತೋರಿಸ್ತಾರೆ ಹೇಳಿ? ಸೊ ಅದೊಂದು ತಗೊಳೋಣ. ಒಂದು 500 ರೂಪಾಯಿಗೆ ಎಕ್ಸ್ಚೇಂಜ್ ಮಾಡಿಬಿಟ್ಟು ಕಾಸನ್ನ 100 100 ರೂಪಾಯಿ ನೋಟು ಕೊಡೋಣ. ಯಾಕಂದರೆ 500 ರೂಪಾಯಿ ನೋಟು ಒಂದೇ ಸತಿ ಕೊಟ್ಟರೆ ಅವ್ರಿಗೆ ಗೊತ್ತಾಗಲ್ಲ. 100 100 ರೂಪಾಯಿ ನೋಟನ್ನ 5 ಇದು ಕೊಡೋಣ.
ಅದನ್ನ ಮಾಡಿಬಿಟ್ಟು ನಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೋ ಆ ಅಜ್ಜಿಗೆ ಮಾಡ್ಬಿಟ್ಟು ಹೋಗೋಣ ಬನ್ನಿ. ನಿಜವಾಗ್ಲೂ ಕಣ್ರಿ, ಯಾಕ್ರಿ ಹಿಂಗೆಲ್ಲ ಮಾಡ್ತೀರಾ ನೀವು? ಯಾರ್ರೀ ಕಲಿಸ್ಕೊಟ್ರು ನಿಮ್ಗೆ? ಅಷ್ಟೊಂದು ಯೋಗ್ಯತೆ ಇದ್ದು ಅಷ್ಟೊಂದು ಒಳ್ಳೆತನ ಇದ್ದರೆ ಚಿಕ್ಕ ವಯಸ್ಸಿಂದ ಅವ್ರ ಅಪ್ಪ ಅಮ್ಮ ಮಾಡಿರ್ತಾರಲ್ಲ, ನಿಮ್ಮ ಕೈಯಲ್ಲಿ ನೋಡ್ಕೊಳಕ್ಕಾಗಲ್ವಾ? ಆಯಿತು, ಯಾವುದೋ ಒಂದು ಮನೇಲಿ ಬಿಟ್ಬಿಡ್ರಿ ಕರ್ಕೊಂಡೋಗಿ, ಅವರೇ ಅಡುಗೆ ಮಾಡ್ಕೊಂಡು ತಿನ್ಕೊಳಲ್ವಾ? ತಿಂಗ್ಳಿಗಿಷ್ಟು ಅಂತ ಕೊಟ್ಟರೆ ಅವ್ರೇನು ಜಾಸ್ತಿ ಕೇಳಲ್ಲ. ನೀವು ವಯಸ್ಸಾದವ್ರಿಗೆ 2000 ರೂಪಾಯಿ ಕೊಟ್ಟರೆ 2000 ರೂಪಾಯಿದಲ್ಲಿ ಜೀವನ ನಡ್ಸ್ಕೊತಾರೆ ಅವರು. ಏನು ಹಾಲು ಮೊಸರು ಅದು ಇದಕ್ಕೆ ತಾನೆ, ಅದರಲ್ಲೇ ಜೀವನ ನಡೆಯುತ್ತೆ. ಅವ್ರೇನು ಬಂದ್ಬಿಟ್ಟು ಮಗನೇ ನನಗೆ 2 ಲಕ್ಷ ರೂಪಾಯಿ ಕೊಡು ಅಂತ ಕೇಳ್ತಾ ಇಲ್ಲ. ಅವ್ರು ಕೇಳೋದು ಒಂದೇ ದೇವ್ರ ಹತ್ರ. ಈಗ ಅವ್ರ ಹತ್ರ ನೀವು ಮಾತಾಡಿದ್ರು ಅಷ್ಟೇ, ಅವ್ರು ಕೇಳೋದೊಂದೇ, ನನ್ನ ಮಗನ್ನ ನಮ್ಮ ಮಕ್ಳನ್ನ ಚೆನ್ನಾಗಿಡ್ರಿ ಅಂತ. ಅವ್ರು ಅವ್ರಿಗೋಸ್ಕರ ಕೇಳ್ಕೊಳಲ್ಲ ಏನೂ, ಮಕ್ಳನ್ನ ಚೆನ್ನಾಗಿಡ್ರಿ ಅಂತ ಕೇಳ್ತಾರೆ. ಮೊನ್ನೆನೂ ಅಷ್ಟೇ ಆ ನ್ಯೂಸ್ ನೋಡ್ತಿದ್ದೆ, ಗೌತಮ್ ಅದಾನಿ, I mean Gautam ಅಂತೀನಿ, ಇದು ರೇಮಂಡ್ಸ್ ಚೇರ್ಮನ್ನು ಅವ್ರ ಅಪ್ಪನ್ನೇ ಆಚೆ ಇಟ್ಬಿಟ್ಟಿದ್ದಾನೆ. ಬಂದಿದ್ದೆ ಅವ್ರ ಅಪ್ಪನಿಂದ. ಒಪ್ಕೊಂತೀನಿ, ರೇಮಂಡ್ಸ್ನ ಬೆಳೆಸಿದ್ದು ಅವ್ರ ಮಗ ಅಂದ್ಬಿಟ್ಟು. ಅವ್ರ ಮಗನ ಸಂತೋಷ ನೋಡಿ, ಅವ್ರ ಮಗನ ಬೆಳೆಸ್ತಾ ಇರೋ ಏನೋ ಪ್ರೋಗ್ರೆಸ್ ನೋಡಿ ಅಪ್ಪನೇ ಖುಷಿಯಾಗಿ ಅವ್ರ ಅಪ್ಪ ಹತ್ರ ಇದ್ದಿದ್ದು 37% ಸ್ಟೇಕನ್ನು ಮಗನ ಹೆಸರು ಬರ್ಕೊಟ್ರು. ಈಗ ನೋಡಿ 36 ಫ್ಲೋರು ಬಿಲ್ಡಿಂಗಲ್ಲಿದ್ದಾನೆ ಒಬ್ಬನೇ. ಹೆಂಡ್ತಿನ ನೋಡಿದ್ರೆ ಮನೆಯಿಂದ ಆಚೆ ಹಾಕಿದ್ದಾನೆ ಡಿವೋರ್ಸ್ ಇದಕ್ಕೆ. ಈಗ ಹೆಂಡ್ತಿ ನೋಡಿದ್ರೆ ಎಷ್ಟು 11,000 ಕೋಟಿ ಕೇಳ್ತಿದ್ದಾಳೆ. ಮಾವನ ಅವ್ರ ಅಪ್ಪನ ನೋಡಿದ್ರೆ ತೊಗೊಂಡೋಗಿ ಮನೆಯಿಂದ ಆಚೆ ಹಾಕಿದ್ದಾನೆ. ಇರೋ ಮನೆ ನೋಡಿದ್ರೆ 1,600 ಕೋಟಿ ಕೊಟ್ಟು ಮನೆ ಕಟ್ಸಿದ್ದಾನೆ. 1,600 ಕೋಟಿ 36 ಫ್ಲೋರ್ ಇದೆ. ಅದರಲ್ಲಿ ಒಂದು ಫ್ಲೋರ್ ಬೇಡಪ್ಪ, ಒಂದು 100 ಸ್ಕ್ವೇರ್ ಫೀಟ್ ಜಾಗ, ಬರೀ 100 ಸ್ಕ್ವೇರ್ ಫೀಟ್ ಜಾಗದಲ್ಲಿ ನಿಮ್ಮ ಅಪ್ಪನ ಇಕ್ಕೊಂಬೋದಾಗಿತ್ತಾನೆ. ಅಷ್ಟು ಕಷ್ಟಪಟ್ಟು ನೀನೇನು ಸ್ವಂತ ದುಡ್ದಿದ್ಯಾ ಅದನ್ನು? ನಿಮ್ಮ ಅಪ್ಪಂದಿತ್ತು ತಾನೆ ರೇಮಂಡ್ಸು, ಅದನ್ನು ಬೆಳೆಸಿದ್ಯಾ? ಎಲ್ಲ ಸ್ಪೂನ್ ಫೀಡ್ ಮಾಡಿದಾರೆ ತಾನೆ. ಯೋಗ್ತಾ ಇದ್ರೆ ನೀನು ಚಿಕ್ಕ ಬೆಳಿಬೇಕಾಗಿತ್ತು, ಯಾಕೆ ಬೆಳೆದಿಲ್ಲ? ಪಾಪ ಕಣ್ಣಲ್ಲಿ ನೀರು ಹಾಕೊಂತಾನೆ ಅವರಪ್ಪ ಅಂತನು. ಏನು ಲೋಕ ಬಂದ್ಬಿಡ್ತು. ಅಷ್ಟು ಕಾಸಿರೋರೇ ನಾವು ಇವ್ರನ್ನ ಬೈಕೊಂಡು ಪ್ರಾಮಿಸ್ ಪ್ರಯೋಜನ ಇಲ್ಲ. ಅಷ್ಟು ಕಾಸಿರೋರೇ ಅವನ ಹತ್ರ ಎಷ್ಟಿದೆ? 2 ಲಕ್ಷ ಕೋಟಿ ಕಂಪ್ನಿ ಏನೋ ರೇಮಂಡ್ಸ್ ಈಗ. ಅಷ್ಟು ಕಾಸಿರೋನೇ ಅವ್ರ ಅಪ್ಪನ ಆಚೆ ಹಾಕಿದಾನೆ. ಇನ್ನು ಇವ್ರ ಬಗ್ಗೆ ನಾವು ಮಾತಾಡಿ ಏನು ಸುಖ ಹೇಳಿ? ಮಾನವೀಯತೆ ಅಂತ ಒಂದಿರುತ್ತೆ, ಅದನ್ನು ಇದು ಮಾಡಬೇಕು ಹೊರ್ತು ನನಗೆ ಹೆಂಗೆ ಬೇಕೋ ಇರ್ತೀನಿ, ನೀನು ಯಾವನೋ ಅಂತ ಹಾಕ್ತಾರಲ್ಲ. ನಿಜವಾಗ್ಲೂ ದೇವ್ರು ನೋಡ್ತಾ ಇರ್ತಾನೆ. ನೀವು ನಿಮ್ಮ ತಂದೆ ತಾಯಿ ಜೊತೆ ಏನು ಮಾಡ್ತೀರೋ ಅದೇ ನಿಮ್ಮ ಮಕ್ಕಳು ನಿಮ್ಮ ಜೊತೆ ಮಾಡ್ತಾರೆ. ಟೈಮ್ ಬಂದಾಗ ಅನುಭವಿಸ್ತೀರ ನೀವು. ನಿಮ್ಮ ಮಕ್ಳಿಗೆ ಒಂಚೂರು ಏಟಾರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದೇನೋ ಮಾಡೋದನ್ನ ಎಲ್ಲ ಮಾಡ್ತೀರಾ ನೀವು. ನೋಡ್ತಾ ಇರಿ, ಟೈಮ್ ಬರುತ್ತೆ. ಈಗ ಕಲಿಯುಗ ಇದು. ನೀವೇನು ಮಾಡ್ತೀರೋ ಬಡ್ಡಿ ಸಮೇತ ಲೆಕ್ಕ ಹಾಕೊಂಡು ವಾಪಸ್ ಬಂದೇ ಬರುತ್ತೆ ನಿಮ್ಮ ಹತ್ರ. ಕಾಯ್ತಾ ಇರಿ, ಗೊತ್ತಾಗತ್ತೆ ನಿಮಗೆ. ಅಲ್ಲ ಅಷ್ಟು ಇದ ಪಾಪ ಹೆಜ್ಜಿಗೆ.